ಎಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನೋಡ್ತಾ ನೋಡ್ತಾ ಇನ್ನೇನು ಇವತ್ತು ಮೊದಲನೇ ನವರಾತ್ರಿ ಮುಗಿತಾ ಬಂತು. ನಾಳೆಗೆ ಎರಡನೇ ನವರಾತ್ರಿ ಅಂದರೆ ದ್ವಿತೀಯ ನವರಾತ್ರಿ. ನಾಳೆಗೆ ಯಾವ ಬಣ್ಣದ ಉಡುಪನ್ನು ಧರಿಸಬೇಕು, ಯಾವ ದೇವಿನ ನಾವು ಆರಾಧನೆ ಮಾಡಬೇಕು, ಹಾಗೆ ಯಾವ ದೇವಿಗೆ ಯಾವ ನೈವೇದ್ಯ ಶ್ರೇಷ್ಠ ಆಗಿರುತ್ತೆ ಅನ್ನೋದೆಲ್ಲ ನಾನಿವತ್ತು ತಿಳಿಸ್ಕೊಡ್ತೀನಿ. ನಾಳೆ ಅಂದರೆ ನಾಳೆ ಎರಡನೇ ನವರಾತ್ರಿ ಬ್ರಹ್ಮಚಾರಿಣಿ ದೇವಿಯನ್ನು ನಾವು ಆರಾಧನೆ ಮಾಡಬೇಕು ದ್ವಿತೀಯ ನವರಾತ್ರಿಗೆ. ಸೊ ಇದು ಕೂಡ ಬಹಳ ಶ್ರೇಷ್ಠವಾದ ದೇವತೆ ಅಂತಲೇ ಹೇಳ್ಬೋದು, ದುರ್ಗಾದೇವಿಯ ಮತ್ತೊಂದು ಅವತಾರ. ನಾಳೆ ಹಸಿರು ಬಣ್ಣದ ಉಡುಪನ್ನು ಧರಿಸಿದರೆ ತುಂಬ ಒಳ್ಳೆಯದು. ಹಸಿರು ಬಣ್ಣದ ಸಾಂಪ್ರದಾಯಿಕ ಉಡುಪಾದ್ರಂತೂ ಇನ್ನೂ ಒಳ್ಳೆಯದು. ಇನ್ನು ನೈವೇದ್ಯದ ವಿಚಾರಕ್ಕೆ ಬರೋದಾದರೆ ಸಕ್ಕರೆ ನೈವೇದ್ಯ ಬಹಳ ಶ್ರೇಷ್ಠ. ಸಕ್ಕರೆ ಅಥವಾ ಸಕ್ಕರೆಯಿಂದ ಮಾಡಿರುವಂಥ ಯಾವುದೇ ನೈವೇದ್ಯ ಆದರೂ ಸರಿ, ಸಕ್ಕರೆ ಪೊಂಗಲ್ ಆಗಿರ್ಬೋದು ಅಥವಾ ಸಕ್ಕರೆ ಹಾಕಿ ಮಾಡಿರುವಂತಹ ಯಾವುದೇ ಪಾಯಸ ಆದರೂ ನೈವೇದ್ಯಕ್ಕೆ ಶ್ರೇಷ್ಠ ಆಗುತ್ತೆ. ಇನ್ನು ಈ ನೈವೇದ್ಯದಲ್ಲಿ ಸಕ್ಕರೆನೇ ನೀವು ನೇರವಾಗಿ ದೇವರಿಗೆ ನೈವೇದ್ಯ ಮಾಡಿದ್ರೆ ನೆಮ್ಮದಿಯ ಜೀವನ ನಮ್ಮದಾಗುತ್ತೆ. ಅಂದರೆ ಕೆಲವು ಮನೆಗಳಲ್ಲಿ ಪ್ರತಿನಿತ್ಯ ಏನಾದರೂ ಒಂದು ಸಣ್ಣ ಪುಟ್ಟ ವಿಚಾರಕ್ಕೆ ಏನಾದರೂ ಒಂದು ಜಗಳ ಆಗ್ತಾ ಇರುತ್ತೆ, ಮನಸ್ತಾಪಗಳಾಗ್ತಾ ಇರುತ್ತೆ, ಒಟ್ಟಿನಲ್ಲಿ ಜೀವನದಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅಂತಹವರು ಈ ಸಕ್ಕರೆ ನೈವೇದ್ಯವನ್ನು ಮಾಡಿ.